ಬಿಜಾಪುರದ ಮಹಾಜನತೆಗೆ ಹೋಳಿ ಹುಣ್ಣಿಮೆ ಮತ್ತು ರಂಜಾನ್ ದಿನದ ಶುಭಾಶಯಗಳು. ಈಗ ಎಲ್ಲ ಬಣ್ಣ ಲೋಕದಲ್ಲಿ ಎಲ್ಲರೂ ಬಣ್ಣ ಆಡ್ತೀರಿ. ಬಿಜಾಪುರ ಜನತೆಗೆ ನಾ ಕೇಳ್ಕೊಳ್ಳೋದು ಇಷ್ಟೇ, ಎಲ್ಲರೂ ಈಗ ಕೆಮಿಕಲ್ ಬಣ್ಣ ಬರ್ತಾ ಇದೆ, ಅದು ಸ್ಕಿನ್ ಸ್ವಲ್ಪ ಅನಾರೋಗ್ಯ ಆಗುವಂಥ ಪರಿಸ್ಥಿತಿ ಅದ. ಅದಕ್ಕೆ ನೀವು ಎಲ್ಲರೂ ಬಣ್ಣ ಆಗ್ಬೇಕಾ, ಭಾಳ ಎಚ್ಚರಿಕೆಯಿಂದ ಬಣ್ಣ ಆಡಬೇಕು. ಯಾಕಂದ್ರೆ ಇವತ್ತೆಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಬಣ್ಣ ಆಡೋದ್ರಿಂದ ಅದಕ್ಕೆ ಯಾರೂ ತಮ್ಮ ಸ್ಕಿನ್ನನ್ನು ಲಾಸ್ ಮಾಡ್ಕೋಬೇಡ್ರಿ. ಒಳ್ಳೆಯ ಬಣ್ಣನ ಶುದ್ಧ ಬಣ್ಣ ತಂದು ಆಡ್ರಿ, ಅಥವಾ ಪೌಡ್ರ್ ಬಣ್ಣ ತೊಗೊಂಡು ಆಡ್ರಿ. ಅದಕ್ಕೆ ಕೆಮಿಕಲ್ ಮಿಕ್ಸ್ ಆಗಿದ್ದನ್ನು ನೀವು ಯೂಸ್ ಮಾಡಬಾರ್ದು ಅಂತೇಳಿ ಎಲ್ಲ ಮಹಾಜನತೆಗೆ ನಾನು ಕೇಳ್ಕೊತಾ ಇದ್ದೇನೆ. ಮತ್ತು ರಂಜಾನ್ ಇರೋದ್ರಿಂದ ಎಲ್ಲ ಸೌಹಾರ್ದಯುತವಾಗಿ ಹೋಳಿ ಹುಣ್ಣಿಮೆಯನ್ನು ಆಚರಣೆ ಮಾಡಬೇಕು ಮತ್ತು ಅದ್ರ ಜೊತೆಗೆ ರಂಜಾನ್ ಹಬ್ಬವನ್ನು ಕೂಡ ನಾವು ಆಚರಣೆ ಮಾಡಬೇಕು. ಇಮ್ತಿಯಾಜ್ ಕೂಟದಲ್ಲಿ ನಾವೆಲ್ಲರೂ ಭಾಗಗೊಳ್ಬೇಕು. ಮತ್ತು ಈಗ ಹೆಚ್ಚು ರಂಜಾನ ಮತ್ತು ಈ ಎರಡೂ ಹಬ್ಬ ಕೂಡಿ ಬಂದಿರೋದ್ರಿಂದ ಎಲ್ಲ ಜನರಿಗೆ ಸರ್ವ ಧರ್ಮ ಸಮನ್ವಯವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಆಚರಿಸುವುದು ಬಹಳ ಸೂಕ್ತದ ಈಗ. ಅದಕ್ಕೇನದ ತಾವು ಎಲ್ಲ ನಾವು ರಂಜಾನ್ ಮತ್ತು ಈ ಹೋಳಿ ಹಬ್ಬವನ್ನ ಎಲ್ಲರೂ ಸಂಭ್ರಮದಿಂದ ಆಚರಣೆ ಮಾಡ್ತಾ ಎಲ್ಲರೂ ಸೌಹಾರ್ದಯುತವಾಗಿ ಒಂದೇ ನಾವು ತಾಯಿ ಮಕ್ಕಳ ಹಾಗೆ ನಾವು ಜೀವನವನ್ನ ನಿರ್ವಹಣೆ ಮಾಡ್ಬೇಕಾಗ್ಯದ. ಅದಕ್ಕೆ ಎಲ್ಲರೂ ಎಚ್ಚರಿಕೆಯಿಂದ ಬಣ್ಣ ಆಡಬೇಕು ಅಂತಕ್ಕಂಥ ವಿಚಾರವನ್ನ ನಾ ಇಲ್ಲಿ ಹೇಳ್ತೀನಿ. ಮತ್ತು ಬಣ್ಣ ಆಡುವಾಗ ಈಗ ಯಾಕಂದ್ರೆ ಬಣ್ಣ ಬಹಳ ಕಲುಷಿತವಾಗಿರ್ತಕ್ಕಂಥ ಬಣ್ಣ ಬಂದದ, ಅದಕ್ಕೆ ಬಣ್ಣ ನೋಡಿ ತಗೋರಿ. ನಾವು ಖರೀದಿ ಮಾಡ್ತೀರಿ, ಖರೀದಿ ಮಾಡಿ ನಿಮ್ಮ ಅಲ್ಲಿ ನಿಮ್ಮ ಶರೀರವನ್ನ ಲಾಸ್ ಮಾಡ್ಕೋಬೇಡ್ರಿ. ಅದಕ್ಕೆ ನಾ ಜನತೆ ಕೇಳೋದು ಇಷ್ಟೇ, ಒಳ್ಳೆ ಶುದ್ಧ ಬಣ್ಣ ತಗೊಂಡು ಶುದ್ಧಾಗಿ ಒಳ್ಳೆ ರೀತಿಯಾಗಿ ಸೌಹಾರ್ದಯುತವಾಗಿ ಎಲ್ಲರೂ ಸಮಾಂತರವಾಗಿ ನಾವೆಲ್ಲರೂ ಬಣ್ಣವನ್ನು ಆಚರಣೆ ಮಾಡಬೇಕೇ ವಿನಃ ಆ ಬಣ್ಣ ವ್ಯತಿರಿಕ್ತವಾಗಿ ಜನರಿಗೆ ಯಾವುದೇ ರೀತಿಯಾಗಿ ಅನಾರೋಗ್ಯಕರವಾಗಿರ್ತಕ್ಕಂಥ ಬಣ್ಣ ಆಗಿರಬಾರ್ದು. ಅದಕ್ಕೆ ನಾ ಬಿಜಾಪುರ ಜನತೆಗೆ ಇನ್ನೊಮ್ಮೆ ಕೇಳ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ರಂಜಾನ್ ಮತ್ತು ಈ ಹೋಳಿ ಹಬ್ಬ ಎರಡೂ ಕೂಡಿ ಬಂದಿರೋದ್ರಿಂದ ವಿಜೃಂಭಣೆಯಿಂದ ಆಯಾ ಜನತೆ ಹಬ್ಬವನ್ನು ಆಚರಣೆ ಮಾಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ನಾನು doctor B M Biradar, N C P ಜಿಲ್ಲಾ ಅಧ್ಯಕ್ಷ ಮತ್ತು ಪ್ರಚಾರ ಸಮಿತಿಯ ಅಧ್ಯಕ್ಷನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ.
ನಾಡಿನ ನಾಡಿನ ಸಮಸ್ತ ಜನತೆಗೆ ಹೋಳಿ ಹುಣ್ಣಿಮೆ ಹಾಗೂ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಿಜಯಪುರ ಜಿಲ್ಲೆಯಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ, ಇಡೀ ಒಂದು ಯಾವುದೇ ರೀತಿಯಿಂದ ಎಲ್ಲ ಒಂದು ಕೆಲವೊಂದು ಹೇಳಿಕೆಗಳು, ಕೆಲವೊಂದು ರಾಜಕಾರಣಿಗಳು, ಕೆಲವೊಂದು ವೈಯಕ್ತಿಕವಾಗಿ ಭಿನ್ನಾಭಿಪ್ರಾಯಗಳು ಇದ್ರೂ ಸಹಿತ ಸಾರ್ವಜನಿಕರು ಯಾವ್ದು ರೀತಿ ಇದಾರಪ್ಪ ಅಂದ್ರೆ, ದೇಶದಲ್ಲೇ ಒಂದು ಮಾದರಿಯಾಗುವಂತ ವಿಜಯಪುರ ಜಿಲ್ಲೆ ಏನಪ್ಪಾ ಅಂತಂದ್ರೆ ಶಾಂತಿ ಹಾಗೂ ಸೌಹಾರ್ದತೆಯಿಂದ ಎಲ್ಲ ಹಬ್ಬಗಳಲ್ಲಿ ಎಲ್ಲ ಜಾತಿ ಮತ ಪಂಥ ಎಲ್ಲರೂ ಕೂಡಿ ಏನಪ್ಪಾ ಅಂತಂದ್ರೆ ಈ ರಂಜಾನ್ ಹಬ್ಬ ಹಾಗೂ ಹೋಳಿ ಹುಣ್ಣಿಮೆಯನ್ನ ಆಚರಿಸತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ವಿಜಯಪುರ ಜಿಲ್ಲೆ ಒಂದು ಹೆಮ್ಮೆಯ ವಿಷಯ. ವಿಜಯಪುರ ಅನಾದಿ ಕಾಲದಿಂದ ಬಂದಿರತಕ್ಕಂಥ ವಿಷಯ ನೋಡಿದ್ರೆ ಎಲ್ಲ ಒಂದು ಹಳ್ಳಿ ಒಂದು ಗ- ಗ- ಹಳ್ಳಿಗಳು ಹೆಚ್ಚಿದ್ರು ಸಹಿತ ಪ್ರತಿಯೊಂದು ಹಳ್ಳಿಯೊಳಗುನು ಏನಪ್ಪಾ ಅಂತಂದ್ರೆ ಕೆಲವೊಂದು ಏನಪ್ಪಾ ಅಂತಂದ್ರೆ ಯಾವುದೇ ರೀತಿಯಿಂದ ಜಾತಿ ಮಾಡಲಾರ್ದೇನೆ ಎಲ್ಲ ಹಬ್ಬಗಳು ಯಾವ ರೀತಿ ಆಚರಿಸ್ತಾರೆ ಅದೇ ರೀತಿ ಏನಪ್ಪಾ ಅಂದ್ರೆ ಈ ರಂಜಾನ್ ಹಾಗೂ ಹೋಳಿ ಹುಣ್ಣಿಮೆನೂ ಅತಿ ಶಾಂತಿ ಶಾಂತಿ ಹಾಗೂ ಸೌಹಾರ್ದತೆಯಿಂದ ಆಚರಿಸ್ಲಿ ಅಂತ ಹೇಳಿ ಈ ಮಾಧ್ಯಮ ಮುಖಾಂತರ ಮತ್ತೊಮ್ಮೆ ಏನಪ್ಪಾ ಅಂತಂದ್ರ ನಾಡಿನ ಸಮಸ್ತ ಜನತೆಗೆ ವಿಜಯಪುರ ಜಿಲ್ಲೆಯ ಪರವಾಗಿ ಏನಪ್ಪಾ ಅಂತಂದ್ರ ಹೋಳಿ ಹುಣ್ಣಿಮೆ ಹಾಗೂ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯ. ಪಾಟೀಲ್, ಜಿಲ್ಲಾ ರೈತ ಸಂಘ ಸಂಚಾಲಕ.
ನಮಸ್ಕಾರ ಹಾಗೂ ಸಲಾಮ್ ಅಲೈಕುಮ್. ಸರ್ವಧರ್ಮೀಯರಿಗೂ ನಮ್ಮ ಹೋಲಿ ಹಬ್ಬದ ಶುಭಾಶಯಗಳು. ಅದೇ ರೀತಿಯಲ್ಲಿ ಇನ್ನು ಕೆಲವೇ ದಿನದಲ್ಲಿ ಬರತಕ್ಕಂಥ ರಂಜಾನ್ ಹಬ್ಬದ ಶುಭಾಶಯಗಳು. ಈ ಎರಡೂ ಹಬ್ಬವನ್ನು ನಾವು ಎಲ್ಲರೂ ಸೇರಿ ಒಟ್ಟೊಟ್ಟಾಗಿ ಆಚರಿಸೋಣ. ಅದೇ ರೀತಿಯಲ್ಲಿ ಯಾವುದೇ ರೀತಿಯ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ನಾವು ಹೋಲಿ ಹಬ್ಬವನ್ನು, ರಂಜಾನ್ ಹಬ್ಬವನ್ನು ಆಚರಿಸೋಣ. ಸರ್ವ ಬಾಂಧವರಲ್ಲಿ ನನ್ನ ವಿನಂತಿ ಏನೆಂದರೆ, ನಾವು ಹೋಲಿ ಹಬ್ಬಕ್ಕೆ ಬಣ್ಣವನ್ನು ಉಪಯೋಗಿಸ್ತೇವೆ. ಆ ಬಣ್ಣವನ್ನು ಉಪಯೋಗಿಸುವಾಗ ನೋಡಿ ನಮಗೆ ತೊಂದರೆ ಆಗದಂತೆ ಬಣ್ಣವನ್ನು ಉಪಯೋಗಿಸೋಣ. ನಾವು ಎರಡೂ ಹಬ್ಬದಲ್ಲಿ ಸಾರ್ವಜನಿಕರಿಗೆ ಹಾಗೂ ಸಂಚಾರಿ ಅಧಿಕಾರಿಗಳಿಗೆ ತೊಂದರೆ ಆಗದಂತೆ ಹಬ್ಬವನ್ನು ಆಚರಿಸುವಂತೇಳಿ ಸಾರ್ವಜನಿಕರಲ್ಲಿ ವಿನಂತಿ. ಅಬ್ದುಲ್ ಹಮೀದ್, ಮಂಗಳೂರು.